ಬಂದರ್ ಮಾಮನ ಬುಲೆಟ್ ಗಾಡಿ ಫಡ್ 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 ಫಡ ಗಾಡಿ ಪಡ್ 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 ಪಡ ಪಡ್ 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 ಪಡ ಗಾಡಿ ಪಡ್ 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 ಪಡ. ಕಾಲೇಜ ಹುಡುಗ್ಯಾರ ಪ್ರೀತಿ ಪಿಕಿ ನೋಟ ಮನದಾಗ ಅಕ್ಕೈತ್ರಿ ದಣ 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 ದಣ, ಮನದಾಗ ಅಕ್ಕೈತ್ರಿ ದಣ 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 ದಣ. ಮಾಮ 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 ಬುಲೆಟ್ ಮಾಮ, ನೀನೇ ಮಾಮ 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 ಟ್ರ್ಯಾಕ್ಟರ್ ಮಾಮ. ಹೆಂಗ ಬರ್ತೈತಿ ನಾವು ಸತ್ ಪ್ರೀತಿ ಮಾಡ ಮುಂದೆ ಓಡಾಡಿ ಬರ್ತೀರಿ, ಈಗ ಮದುವೆ ಆದಿನ ಹಿಂಗ್ಯಾಕ್ ಜೊತಾಡ್ಕೊತ ಬರಾಕತ್ತೀರಿ?
ಮದುವೆ ಹಾಕಿದ ಮುಂಚಿತವಾಗಿ ನಾ ಹುರುಪ್ನಾಗಿದ್ದೀವಿ, ಮದುವೆ ಆದ್ಮೇಲೆ ನೀವು ಹುರುಪಾದ್ರಿ. ಯಾಕಂದ್ರೆ ಮನೆ ಕೆಲಸಗಾರ ಒಬ್ಬ ಸಿಕ್ಕಲ್ಲ. ನಮ್ಮ ದೋಸ್ತ ಒಬ್ಬ ಹೇಳ್ದಲ್ಲ, ಈಗ ಮದುವೆ ಆದ್ಮೇಲೆ ಎಲ್ಲ ಕೆಲಸ ನೀವೇ ಮಾಡ್ಬೇಕಲೇ, ಬಟ್ಟೆ ಗಿಟ್ಟಿ ಒಗಿಬೇಕು, ಬಿಜಾಪುರ ತೋರಿಸ್ಬೇಕು ಅಂತ ಕರ್ಕೊಂಡು ಹೋಗಿನಿ, ಏನೂ ಆಗ್ಲಿಲ್ಲ ಅಂತ.
ಏನಂತ?
ನನ್ನ ಜೀವನ ಅವನಕ್ಕಿಂತ ಕಷ್ಟ ಆತಲ್ಪ.
ಪಾಪ ಸಾಕಾಗಿ
ಹೆಂಗಾತ್ ಹೆಂಗಾತ್ ನಮ್ಮಿಬ್ರು ಮದುವೆ?
ಏನ ಅಗಾಡಿನ ಓದಾರಿಲ್ಲ, ಬಾರ್ಸಾರಿಲ್ಲ, ಆಯರ್ ಹಾಕೋರಿಲ್ಲ, ಏನ್ ಕೊಡೋರಿಲ್ಲ, ಇದಕ್ ಮದುವೆ ಅಂತಾರ?
ಅಯ್ಯಪ್ಪ, ವಿಚಿತ್ರ ಜೀವನ. ನಂದು ಯಾಕೆ ರಾಂಗ್ ಇನ್ಫಾರ್ಮೇಶನ್ ಆಗಿದೆ ನಿನಗೆ? ನಮ್ದು ಗುಡ್ದಾಗ ಆ ಮದುವೆ ನಡೀತಿಲ್ಲ, ನನಗೆ ಹಿಡ್ತಾ ಹಿಡ್ದು ಯಾಕೆ ಬಾರ್ಸಾಕತ್ತಿದ್ರು? ನಮ್ಮ ಮದುವೆಗೆ ಬಾರ್ಸಾಕತ್ತಿದ್ರು ಅವ್ರು.
ಸತ್ತವ್ರಿಗೆ ಬಾರ್ಸಾಕತ್ತಿದ್ರು
ಹಾ, ನಿಮ್ಮ ಸಂಬಂಧ ಕ್ರಷರ್ ಆನಂದ ಸರಿಸಿ ನಾನು ಹೊಡ್ಕೊಂಡ್ ಬಂದೀನಿ ಅಂತ ಹೇಳಿ ನನ್ನ ಕಡೆ ಬಾರಿಸಿ 3,000 ರೂಪಾಯಿ ಸುಂಡ್ ಹೋದ್ರಲ್ಲ.
ಎಲ್ಲಾರ ತಗ ಹಿಂಗ ಹೇಳ ಇಸ್ಕೊಂಡ್ ರೊಕ್ಕ ಹೋಗಿರ್ತಾರ ಅವ್ರು.
ಅಯ್ಯಯ್ಯಪ್ಪ, ಈಗ ಗೊತ್ತಾತ ನೋಡು ದುಷ್ಟರು. ಹಂಗಾರ ಅವಿ ಎಲ್ಲಿ ಹುರುಪಿಗೆ ಎಬ್ಸ್ ನನಗ?
ಏನು ಮಾಮ ನೀನೇ ಇಬ್ಬಸ್.
ನಾನಾ ಸರ 23 73 ಹೋಗಿರಿ ಹತ್ತು ನಾನ. ಏ
ಆಹಾ,
ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಮುದೊಳ್ಳ ಲಾಜ್ನ್ಯಾಗ ವಸ್ತಿ ಮಾಡಕ್ಕ.
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ,
ಒಟ್ಟ ಒಲ್ಲೆ ಅಂತೀನಿ ಯಾಕ?
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ, ಬೀಳ್ಗಿ ಲಾಜ್ನ್ಯಾಗ ವಸ್ತಿ ಮಾಡಕ. ಹೌದಾ?
ಬಾಬಾರೆ ಬಾ ನನ್ನ ಜೊತೆಗಾತಿ, ಬಾಬಾರೆ ಬಾ ನನ್ನ ಸಂಗಾತಿ, ನಾ ನಿನ್ನ ಮೆಚ್ಚಿಕೊಂಡೆ ನೀ ನನ್ನ ತಪ್ಪಿಕೊಂಡೆ, ನಾ ನಿನ್ನ ಮೆಚ್ಚಿಕೊಂಡೆ ನೀ ನನ್ನ ತಪ್ಪಿಕೊಂಡೆ, ಕೂಡಿ ಆಡೋಣ ಬಾ, ಬಾರೆ ಬಾಬಾ ಬಾಬಾ ಬಾ ಬಾರೆ ಬಾ, ಬಾರೆ ಬಾಬಾ ಬಾಬಾ ಬಾ ಬಾರೆ ಬಾ. ಕಪ್ಪು ಚುಪ್ಪು ಗೂಡಿನಲ್ಲಿ ಮಳೆ ಹಣಿ ಬಿದ್ದ ಗೊತ್ತಾಯಿತು ಮುತ್ತಾಯಿತು, ಕಪ್ಪು ಚುಪ್ಪು ಗೂಡಿನಲ್ಲಿ ಮಳೆ ಹಣಿ ಬಿದ್ದ ಗೊತ್ತಾಯಿತು ಮುತ್ತಾಯಿತು. ನಾಚಿಕೆಂದರ ಹಿಂಗಾಚಿಗ ಪ್ರೀತಿ ಆಟ ತಿಳಿದಂಗಾತ, ನಾಚಿಕೆಂದರ ಹಿಂಗಾಚಿಗ ಪ್ರೀತಿ ಆಟ ತಿಳಿದಂಗಾತ, ಬಣ್ಣ ಹಚ್ಚಬ್ಯಾಡ ನೀ ಪೋರಿಯೇ. ಅವಿ ಮೊದಲು ಬಾಳ ದೂರ ಆಕತಿ, ಬೀಳಿಗೆ ಲಾಜ್ನ್ಯಾಗ ವಸ್ತಿ ಮಾಡಕ್ಕು.
ಏನು? ಆಹಾ
ನೋಡು ನೋಡು
ಮಾಮ, ನಂಗೆ ಅಂಜಿಕ್ ಬರತ್ತೆ ತಗೋ ಇದನ್ನ.
ಏನಾಯ್ತು? ಯಾಕ ಈಕೆ ಯಾವಾಗ ಏಕೆ ಕಟ್ಟಿನ ಒಂದ್ 2 ತಾಸಾಗಿಲ್ಲ, ಈಗ ತಾಳಿ ಹರ್ಕೊಳ್ದ?
ನಮ್ಮ ಸಾಧು ಮಾವ ಬಂದಂದ್ರ ಹಾ ಬೇಡ ತಗೊಂಡ್ಬಿಡ್ ನಾವ್ ಅಲ್ಲಿ.
ಅಯ್ಯಪ್ಪ, ನಿಮ್ಮ ಮಾವನ್ ಸಂಬಂಧ ಅನ್ಸಾಕತ್ತಿದ್ರಲ್ಲ ನೀನು.
ಹಾ
ನಾದಿನಿ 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 ಅವಿ ಹೋಗು. ಸಣ್ಣಿದ್ರ ಅವ್ ಬರ್ಲಿ, ಅವ ಯಾವ ಹಾಡು ಹಾಡ್ತಾನ ಹಾಡ್ಲಿ, ಅವ್ರ ಹೆಂಗ್ ಬರ್ಸ್ತಾರ ನೋಡ್ತೀನಿ ನಾನು.
ಲವ್ವಾತೋ ಲಪಡಾತೋ ಮನ್ನಿಯಾಕಿ ಮದಿವ್ಯಾತೋ, ಕೈ ಮುಗಿತಿನ ಮದುವೆಗೆ ಬಾರೋ ಅನಂತೋ. ನಾನಲ್ಲಿ ನೀನಲ್ಲಿ ಮರುಗೋದಾತ ಮನದಲ್ಲಿ, ಹೆಂಗಿರತೀಯ ಗೆಳತಿ ನನ್ನ ಮರತಲ್ಲಿ.
ಹೇ ಅವ್ನು ಹೋಗ್ಬಾರ್ದ್ರಿ ಚೀನಾಕ. ಅಲ್ಲ ಶಿಸ್ತು ರೊಕ್ಕ ಮಾಡ್ಕೊಂಬರ್ಬೇಕಂತೇಳಿ ನಾನು ಅವ್ರ ಚಾ ಅಂಗಡಿ ಇಟ್ಟದ್ ಕಿತ್ಲ್ಯಾನ್ ಒಂದು ಕಪ್ ಚಾ ಕುಡ್ದು ಅರ್ಜೆಂಟ್ ಅಲ್ಲಿ ಹೋದ್ನಿ. ಅವ್ರು ನೋಡಿ ಬರೀ ಹಾವು ತಿನ್ನೆ ಚೋಳು ತಿನ್ನೆ ಇಂಥವು ತಿತ್ತ ಮಂಗ್ಯಾನ್ ಮಕ್ಳು. ಅನ್ನ ತಿನ್ರ ಅಂದ್ರೆ ಬರೀ ಹಾವು ತಿಂದು ನನ್ ಸೇರ್ಸ್ಗಳು. ಹಿಂಗಾಗಿ ಅವನವ್ನು ಕೊರೋನಾ ಬರ್ಸಿದ್ದು ನಮ್ಮ ದೇಶಕ್ಕೆ ಹಾಳಾಗಿ ಹೋಗ್ಲಿ ಬಿಡು. ಹೆಂಗಿದ್ರು ಕಬ್ಬಿನ ಸೀಸನ್ ಚಾಲು ಆಗೈತಿ, ಒಂದು ಕೋತ ತೊಗೊಂಡು ಆದ್ರೆ ಯಾವಾದ್ರೂ 50,000 ಅಡ್ವಾನ್ಸ್ ಕೊಡ್ತಾನ, 500 ಪಗಾರ ಕೊಟ್ಟ ಕೊಡ್ತಾನ, ಮತ್ತು ಇಮ್ಮಲ್ ಕೇಳಿದ್ರೆ ಇಮ್ಮಲ್ ಕೊಡ್ತಾನ, ನಾವು ವಾರಕ್ಕೆ ಒಂದು ಪಾರ್ಟಿ ಇಡ್ತಾನ, ಮತ್ತೆಲ್ಲ ಅಲ್ಲೇ ಆಗ್ಬಿಡ್ತತಿ. ನಮ್ಮ ಸಾದರ ಸೂಚಿಗೆ ಏನು ಬೇಕು, ಅವರೇ ಏನಾರು ಚಿಕನ್ ಮಾಡಿದ್ರೆ ಅದ್ರಾಗ ಒಂದ್ 2 ಪೀಸ್ ತಂದ್ರೆ ಆಕೇನ್ ತಿತ್ತಳ. ಬರೋ ಹೊತ್ನಾಗ ಹೆಂಗಿದ್ರು ಬೆಳಿಗ್ಗೆ ಬಜ್ಜಿ ತಿಂದು ಬಂದಳ, ಸಾಕಾಕಿ ರಗಡ ಆತ.
ನನ್ನ ಹೆಂಡತಿಗೆ ಹಾಡು ಗೊತ್ತಾದ್ರೆ ಮೊದಲ ಹಾಡು ಬಿಡುದಿಲ್ಲ.
ಯಾರೋ ನಿತ್ತಾರಲ್ಲ ಈ ಅಣ್ಣವ್ರನ್ನೇನು ಈ ಜಾತ್ರೆ ಪಿಪಿ ಊದಕ್ ಕರ್ಸ್ಯಾರ.
ಹ್ಞೂ, ಪಿ ಪಿ ಊದಾಕ ಕರೆಸ್ಯಾರ, ಕೊಳ್ಳು ಕಳ್ಕೊಂಡಿನಿ ನಾನು.
ವಿಚಾರ ಮಾಡ್ಬೇಡ, ನಂದೊಂದು ಕೊಳಲ್ ಐತಿ ಊದ್ ಬಿಡಾಗತ್ತೆ. ಆದ್ರ ತೂತ್ ಒಂದ್ ಸ್ವಲ್ಪ ಸಣ್ಣದ ಬಟ್
ನನ್ನ ಒಟ್ಟ ಬಿದಿರು ನಡೆಯಂಗಿಲ್ಲ, ಎಲ್ಲ ಪ್ಲಾಸ್ಟಿಕ್ ಆಗೈತೆ ಬಾಬಾ ಜೀವನ. ಮನೆ ಹೊಕ್ಕ ಹಾವು ಯಾರನ್ನು ಕಚ್ಚದೆ ಸುಮ್ಮನೆ ಮಲಗಿ
ಓ ಹಂಗಾದ ಯಾಕಪ್ಪಾಜಿ ಅದ್ರ ಹಲ್ಗಿಲ್ ಕಿತ್ತಾರನ
ಹೆಡಿಗೆ ಬಡ್ದಾರಪ್ಪಾಜಿ.
ಹೆಡಿಗೆ ಬಡದ್ರ ಇರ್ಲಿ ಬಿಡೋ ಮಾರ್ರೆ. ಈ ಅಲ್ಲೋ ಇಟ್ಟೆಲ್ಲ ಉಪ್ಪೆ ದಿಪ್ಪೆ ಯಾಕೆ ಮಾತಾಡ್ತಿ ಮಾರ್ರೆ? ನಮ್ಮ ಸೊಸಿ ಮಾರಿ ನೋಡಿಲ್ಲ, ನನ್ನ ಸಂಬಂಧ ಆಕೆ ಅದನ್ನ ತಿಂದಾಳೋ ಇಲ್ಲೋ, ಏನು ಹಂಗ ಉಪವಾಸದಾಳೋ ತಿಳಿವಲ್ದಾಗೈತಿ. ಸೈಡ್ ಸರಿ side
No sir, I am ಹಿಡ್ತಾ ಹಿಡಿದು ಫಾರಿನ್ಸ್
ಹಿಡ್ತಾ ಹಿಡ್ದು ಪಾರೆ.
ಹಂಗಾಸಿಕೋ.
ಕನ್ನಡ ಬರುದಿಲ್ಲ ನಿನಗ?
ನೋಸ್.
ಮತ್ತಿದೇನು ಹಿಂಗಾಚ್ಕೋ ಏನ್ ತೆಲುಗು ಅಲ್ಲೇ?
ಇಂಗ್ಲಿಷ್.
ಇಂಗ್ಲೀಷ್. ಏ ಒಪ್ಪೆ ದೆಪ್ಪೆ ಮಾತಾಡ್ಬೇಡ, ಸುಮ್ಮನೆ ಸೈಡ್ ಸರಿ.
ನೋ ಸರ್, ಹಂಗಾಸ್ಗೋ.
ಒಟ್ಟೆ ಎಲ್ಲ ಇಂಗ್ಲೀಷ್ನ್ಯಾಗ.
Yes sir.
ನಿಮ್ಮವ್ವ ಏನಾರ ಪಾರ್ಯಂದಾರ ಅಡಿಗೆ ಮಾಡಕ್ ಹೋಗಿದ್ದಳು ಅಲ್ಲೇ?
ನೋ, ಪಿಸ್ತೂಲ್ದಾಗ ಮತ್ತೆ ತುಂಬ್ತಿದ್ಲು.
ಅರ್ಧ ಮುರ್ಧ ತುಂಬಿ ಟಾಮ್ ಬಂದಿಸಿದ್ಕ ನಿನ್ನಂತ ಹುಟ್ಟಿನೂ ಅಲ್ಲೇ ನೀ.
Thank you sir.
ಏಯ್ ಅರ್ಧ ಮುರ್ಧ ರೊಟ್ಟಿ ಮುಟ್ಟಿ ಮಾತಾಡ್ಬೇಡ, ಸೈಡ್ ಸರಿ ಸೈಡ್.
ಏ
ಅಪ್ಪಾಜಿ ನೀನು ಮತ್ತ ಅವು
ನನಗೆ ರೆಸ್ಪೆಕ್ಟ್ ಕೊಡ್ಬೇಕು ನೀನು ನನಗೆ. ನಾನು ನಿನಗಿಂತ ದೊಡ್ಡವಾಗಿದ್ದೆ, ಮದುವೆ ಆಗಿದ್ದೀನಿ.
ಏನ್ ಕೊಡ್ಬೇಕು?
ರೆಸ್ಪೆಕ್ಟ್.
ಬೇಕಾಗಿತ್ತ ಬೇಕಾಗಿತ್ತ ನಿಮ್ಮ ಹೆಡ್ರ. ಅವನವನ್ ಈ ಗಟ್ರದ ಮುನಿ ಬಂದು ಹಂದಿಗೆ ಮಗ ಹಡ್ರ ಅಂತ.
ಹಡ್ರ ಅಂದೆ.
ಇದನ್ನ ಅಪ್ಪಾಜಿ ನಿನಗೆ ಈಗ ರಾಜ್ಯೋತ್ಸವ ಸಿಗ್ತೇನೆ, ಕರ್ನಾಟಕ ರಾಜ್ಯೋತ್ಸವ ತೆಪ್ಪಿಗೆ ಹಾಕೊಂಡಿತ್ತಲ್ಲ.
ಹ್ಞೂ ಅಪ್ಪಾಜಿ, ಅದೇನ ನವೆಂಬರ್ 1 ಅಲ್ಲ ಅಪ್ಪಾಜಿ, ನವೆಂಬರ್ ತಿಂಗಳು ಮುಗಿತಾರೆ ಇದು ಹಾಕೊಂಡು ಹೇಳ್ತೀನಿ.
ಓಹೋ ಓಹೋ ಬಾರಿ. ಮತ್ತ ಅವರೆಲ್ಲರ ಊದಾರು ಪಟಾಕಿ ಸೇರ್ಸಾರು
ಯಾರಪ್ಪಾಜಿ ಅವರೆಲ್ಲ ಯಾಕ? ಓ ಓ, ಮತ್ತೆ ಇನ್ನು ಮೂರು ಮಂದಿನ ಬಿಟ್ಟಲ್ಲ.
ಮತ್ತೆ ಎಲ್ಲ ತಯಾರಾಗಿಲ್ಲ ಅವ್ರು. ಯಾರ್ಯಾರ
ನನ್ನ ಸುಂದರವಾಗಿ ಗೋಡ್ಯಾಗ ಕುಂಡ್ರಿಸಿ ನಾ ಬರೋಬ್ಬರಿ ಕುಂಡ್ರಲಿಕ್ಕಂದ್ರೆ ಜಾಡಿಸಿ ಹೋತ ಒಂದ್ ನನ್ನ ಚಂಡಿ ಚೂಟಿ ದಂಡಿನ ಮುಂಡ ಮೋಸಾಕ, ಮುಂದೊಬ್ಬ ಚಿಲ್ರ ಹೋಗಾಕ, ಇನ್ನೊಬ್ಬ ಚುರುಮರಿ ತೂರಾಕ ಬೇಕಲ್ಲ. ನನ್ನ ಎಂದಿನ ಹೆಣದ ಮೇಲೆ ಹೊಂಟತಲ್ಲೇ ಇಲ್ಲಿ ಸಣ್ಣಾಗಿ.
ಮತ್ತೆ ಹಿಂಗ್ಯಾಕ್ ತಯಾರಾಗ್ಯವ ಮರ?
ಏ ರಾಜ ರಾಜವರ್ಮನಾಗಿ ಮದುವೆ ಆತಲ್ಲ, ಬಕ ಬರ್ಲೆ ಬಿದ್ದೆ, ಬಾವ್ಯಾಗ ಎತ್ತಿ ಒಗದ್ ಬಿಟ್ರ ನಾನು.
ಪಕ್ ಬಾರ ಬಿದ್ದ. ಯಾಕಪ್ಪಾಜಿ ಸಾಲಾಗಿಲ್ಲ ಮಾಡಿದ್ದಾನ?
ಯಪ್ಪ ಸಾಲಲ್ಲ ಮರಯ್ಯ, ನಾಲ್ಕು ಮಂದಿ ಮುದ್ದ ಮೊಗದ್ರ ನನ್ನ ಮದುವೆ ಆತಲ್ಲ.
ಹಾ ಯಾಕ ಮದುವೆ ಆತ? ಅಪ್ಪ ನಿಂದು ಮದುವೆ ಆತ?
ನೀ ಅಂದ್ರ ನಾ ಮನುಷ್ಯರಿಗೆ ಹುಟ್ಟಿಲ್ಲ ಅಲ್ಲೇ.
ನಾ ಬಂದೆ ನೋಡಿ ನೆನ್ಲೆ ನಿಮ್ಮ ಅವ್ವ ಗೊತ್ತಲೇ?
ಏ ಮತ್ತೆ ಹೆಂಗ್ಲೇ? ಹಾ ಕೇಳ,
ಹಾಳಾಗ ಹೋಗೋ.
ಹಾಳಾಗಲ್ಲ, ಒಳ್ಳೆಯವನಾಗಿ ಹೋಗುವನು.
ಹ್ಞೂ ಒಳ್ಳೆವ್ನಾಗು. ಮದುವೆ ಅದ ಚಲೋ ಆತು ಬಿಡವ.
ಅದೇ
ಒಟ್ಟ ನೀ ಮದುವೆ ಆಗೋದು ಬೇಕಾಗಿತ್ತು ನನಗ.
ಯಾಕ?
ನಿನಗೂ ಅನುಕೂಲ ಆತು, ನನಗೂ ಅನುಕೂಲ ಆತು.
ಏ ನಿನಗ್ ಬಾಳ ಚಸ್ಮಾ ತೆಗೆದ ಮಾತಾಡ್ತೀನಿ, ನಿಂಗೆ ಯಾಕೆ ಅನುಕೂಲ ಆತ?
ಅಪ್ಪಾಜಿ ಹಿಂದೊಂದು ಮಾತು ಹೇಳಿದ್ ನೆನಪೈತೆ? ಇನ್ ಮೇಲಿದ್ದ ನಾವಿಬ್ರು
ದೋಸ್ತಿ ದೋಸ್ತಿ ಏನೇ ಬರ್ಲಿ.
50-50 ಒಗ್ಗಟ್ಟಿರ್ಲಿ.
Yes correct.
ಅಂದ ಮೇಲೆ ನಿಮ್ಮ ಹ್ಯಾಂಡ್ರ ನಮಗೂ ಇರ್ಲಿ.
ತಗೊಂಡು ಹೋಗಿ. ಸಾರಿ ಸರ್, ಆವಾಗ ನಮ್ದು ಸಿಂಗಲ್ ಇದ್ವಿ ಇಬ್ರು, ಒಂಟಿ ಮೆಂಬರ್ಸ್ ಇದ್ದಂಗಿದ್ದು ನಡೀತಿತ್ತು ಅವಾಗ.
ಯಾಕ
ಅಂದ್ರೆ ಈಗ ನಾನು ಫ್ಯಾಮಿಲಿಸ್ಟ್ ಆಗಿದ್ದೀನಿ.
ಹಂಗಲಿ ಅಪ್ಪಾಜಿ, ದೋಸ್ತಿ ಒಂದ್ ಹುಡುಗಿ ಬಂದ್ ನಿಮ್ ದೋಸ್ತಿನ ಮರ್ತು ಬಿಡ್ತಿರಲ್ಲ.
ಏ
ಹಾಳಾಗಿ ಹೋಗಿ ಮರ, ಏನಾರ ಇರ್ಲಿ. ಮಾಡಲ್ ಯಾವ್ದು
ಆ ಮಾಡಲ್ ಮೇಲೆ ಹಾಡು ಕಟ್ಟರೆ ಗುರುತಿಲ್ಲ ನಿನಗ.
ಯಾವ್ದು
ಸಾಕು ಅಪ್ಪಾಜಿ, 2018 ಮಾಡಲ್
ವಾಂಕಾಗೈತಲ್ಲ ಚಸ್ಸಿ
ಮಹೇಂದ್ರ. ಅದು ಮೊನ್ನೆ ಒಂದು ಹಂಪಿಗೆ ಬಿದ್ದತ್ ಬಾಬಾ, ಠಕ್ ಅಂತೀರ ಹೋಗ್ತದ, ಹೋಗೇ ಬಿಡತ್ತದ ಅಷ್ಟು.
ಬೇರಿಂಗ ಹೋದಂಗೈತೆ ಅಪ್ಪಾಜಿ ಅದ್ರದ್ದು.
ಸಕಪ್ ಸರ್ ಸ್ವೀಕ್ ಅದಾವ ಅಪ್ಪಾಜಿ.
ವೀಕ್ನೆಸ್ ಅದಕ್ಕೆ.
ಡೊಂಕ್ ಕೊಡ
ಟೈರ್ ಯಾವ್ದು?
ಅಮ್ಮಾರಪ್ಪ
MRF ಕೇಳಿನಿ, ಇದು ಯಾವ್ದು MRF?
ಬ್ಯಾಗ್ನೇ ತಾಯ್ತಾಟ್ರ ಗುರ್ತಾಗತ್ತೆ.
ಯಾರು ಬಿಡು, ಟ್ಯೂಬ್ ಯಾವ್ದು?
ಟ್ಯೂಬ್ಲೆಸ್ ಐತಿ, ಟ್ಯೂಬ್ಲೆಸ್ ಐತಿ, ಟ್ಯೂಬ್ ಹಾಕಿಲ್ಲ ಇನ್ನು.
ಎಲ್ಲ ಓಕೆ ಅಪ್ಪಾಜಿ, ಐಲ್ ಯಾವ್ದು ಹಾಕ್ತಿ?
ಸ್ವಂತ BM Kattappa oil.
ನಂದು ಹಾಕ್ಬೇಕು.
ಬ್ಯಾರೆ ಆಯಿಲ್ ಹಾಕಿದ್ರೆ ಇಂಜನ್ ಸೀಸ್ ಆಕತ್ತದ.
ಹೋಗ್ಲಿ ಬಿಡು, ಒಟ್ಟಾಗಿ ಚಲೋ ಆತ್, ಸಂತೋಷ ಆತ್.
ಆಗಿಲ್ಲ, ಆಗ್ಲಿ ಬಿಡು.
ಆಕಿಗೆ ಹೇಳು, ನಮ್ ದೋಸ್ತ್ ಬಂದಾನ, ಸ್ವಲ್ಪ ಚಂದಂಗ ಆಕಿ ತೆಗೆದು ತೋರ್ಸಂತ ಹೇಳು.
ಏನಂತ? ಹಾ ಹಾ, ಏ ಅವ ಬದಂತ
ಮಕ ತೋರ್ಸತ್ತೇಳಿ ನಾ ಏನ್ ನೋಡಿನ
ಸರ, ಕೌನ್ಸ್ದಾಗಿಟ್ಟು ಮಾತಾಡಬೇಡ್ರಿ ಸರ್.
ಕೌನ್ಸ್ನೇನ್ ತಕ್ಕೊನಿ ತಗ ತೋರ್ಸಂತ ಹೇಳಕಿ.
ಹಾ ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ. ನಂಗೆ ನೆಗಡಿ ಬಂದ್ರೆ ಅವಂಗೂ ನೆಗಡಿ ಬರುತ್ತೆ, ಅವ್ನ್ ಕೆಮ್ಮು ಬಂದ್ರೆ ನನಗೂ ಕೆಮ್ಮು ಬರುತ್ತೆ. ನಿಂದು ಕಡಿಮೆ ಆಗೈತಂದೆ?
ಕಡಿಮೆ ಆಗೈತ್ ನನ್.
ಹ್ಞೂ, ಅವನ್ದು ಕಡಿಮೆ ಆಗೈತ. ಅದ ಹೆಂಗ?
ನಾ ವಿಕ್ಸ್ ಸೆಕ್ಷನ್ ಗುಳಿಗೆ ತಗೊಂಡನು, ವಿಕ್ಸ್ ಮಾತ್ರೆ ತಗೊಳ್ಳಿ, ಕಿಚ್ ಕಿಚ್ ದೂರಗೊಳಿಸಿ.
ಓ, ಈಗ ವಿಕ್ಸ್ ಪೇಪರ್ ಮಿಂಟ್ ದೊಡ್ಡದಾಗಿ ಬಂದಿದೆ. ಹಾ, ಅಂದಂಗವಿ, ನಾ ಇಬ್ರು ಮೊದಲು ಅಡ್ವರ್ಟೈಸ್ಮೆಂಟ್ ಮಾಡ್ತಿದ್ವಿ, ಅದು ಸುದ್ದಿ ಬಿಟ್ಬಿಡು. ನಮ್ಮ ಮಾತು ಕೇಳಕತ್ತಾರ ನೀ ಇಲ್ಲೇ ಬಕ್ಬಾರ್ಲಿ ಬೀಳ್ತಿದ್ದಿ. ಅವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕಿ, ಏನ್ ಮ್ಯಾಲ ನಾ ಇಲ್ದಾಗ ಎಲ್ಲ ಬಂದ ಅವ ಮಾಡವ ಅಂತ ಹೇಳು.
ಮತ್ತೆ ಯಾವುದು? ಇನ್ನು ಮೇ
ಹಂಗಲ್ಲ ಮರ, ಮನ್ಯಾನ್ ಕೆಲಸ ಅವ ಮರ, ನಿನ್ ಬಿಟ್ರೆ ನನಗರ ಯಾರ್ದಾರ, ನನ್ ಬಿಟ್ರೆ ನಿನಗರ ಯಾರ್ದಾರ, ನೀ ಏನಾರ ಇಲ್ಲ ಇಲ್ಲ ಏನಾರ ಆಕಿ ಹರ್ಕತ್ತಾತು, ಏನಾರ ಕೆಲಸ ಮಾಡ್ತಂತ ಹೇಳು ಮರ.
ಬೇಡ ಸರ್, ಬೆಳಿಗ್ಗೆ 3 ಗಂಟೆಗೆ ಹೇಳ್ತೀನಿ ನಾನು. ಎಲ್ಲ ಕೆಲಸ ಮುಗಿಸ್ತೀನಿ, 12 ಗಂಟೆ ತನಕ ಹೋಗಲ್ತ ಟೈಮ್ ಅದು.
ಅಜ್ಜಿ ನೀ ಬೇಕಾದಂಗೆ ಕೆಲಸ ಮಾಡಿದ್ರು ರೇಷನ್ ಗೀಷನ್ ಖಾಲಿ ಆತಂದ್ರ ಬೇಕಾಕನೋ?
ಯಪ್ಪ, ಒಂದ್ ತಿಂಗಳು ನಾ ತಂದು ಹೋಗಿರ್ತೀನಿ ಹೋಗೋ.
They ಮರ, ಚಾ ಮಾಡೋತ್ನ ಖಾರಪುಡಿ ಖಾಲಿ ಆತಂದ್ರ ಏನ್ ಮಾಡವ?
ಚಿಕನ್ ಮಸಾಲ ಪ್ಯಾಕೆಟ್ ಲೇ, ಚಾ ಪುಡಿಗೆ ಯಾವ ಖಾರ ಪುಡಿ ಹಾಕ್ತಾನಲ್ಲೇ.
ಈಗ ಯಾವ್ದೋ ಒಂದ್ ಪುಡಿ ಅದು ಖಾಲಿ ಆತಂದ್ರ ತಂದ್ ಕೊಡಕ್ ನಾ ಬೇಡ, ಹಾಳಾಗೋಗು.
ಬೇಡ, ನಾ ಇರ್ತೀನಿ ತಗೋ. ಆಕಿ ಏನೇ ಬೇಕಾದ್ರೆ ನಾನು ಹೇಳ್ತಾಳ ಆಕಿ, ನನ್ನ ಮೇಲೆ ಅಷ್ಟು ಪ್ರೀತಿನ ಅದಾಳ ಆಕಿ.
ತೋರ್ಸತ್ತೆ
ಹಾ, ಅವಿ ಹೇಳ್ತಾರೆ ಗಪ್ಪ ಪ್ರೊಸೆಸ್ ಮಾಡು.
ನನ್ಗೆ ಅರ್ಜೆಂಟ್ ಆಯ್ತು ನೋಡ್ತೀನಿ.
ಅದು ಮುಖ ನಾನು ಅಲ್ಲೇ ಆಕಿದ ಅದಲ್ಲಿ ತೋರಿಸ್ಬೇಕು ಆಕಿ. ನೋಡು, ನೀವೆಲ್ಲ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳು.
ಮತ್ತೆ ಯಾವುದು?
ಇಬ್ರು ಕೂಡ ಒಂದ ಚಡ್ಡಾಗ ಹಾಕ್ತಿದ್ವಿ ಅಂತ ಹೇಳಿ ಕಾಲಲ್ಲೇ
ಏನಲ್ಲಿ ಒಂದ್ಸಲ ತಕ್ಕೊಂಡಿದ್ನಲ್ಲ ನಾನು, ಯಾಕನಪ್ಪ ಒಂಥರ ಜುಬ್ ಜುಬ್.
ಯಾಕ್ಲೆ? ಅದು ನಾನು ಬಂದಿಂದ ಅವರು ಊಟದ್ದು ತಡಾಕತ್ರ ರೈಸ್ ಪಲಾವ್ ಮಾಡ್ತೀವಿ ಅಂದ್ರ ಅದು ಮೊಸರು ಹಾಕಿಬಿಟ್ಟಿದ್ರ ಮ್ಯಾಗ ಜಾಡಿಸ್ಬಿಟ್ಟಿತ್ತ ತಗಡ್, ಇನ್ನ ಒಣಾಕಿನೇ ಅದನ್ನ ಕಟ್ಟಿ ಕಟ್ಟಿ ಆತ ತಗಡ ಆದಂಗ ಆಗಿತ್ತು. ಚಡ್ಡಿ ಚಡ್ಡಿ ದೋಸ್ತರು ನಾವು ಹೇಳಕ್ಕಿ. ಅವಾಗ ಎಲ್ಲಿ ಚಡ್ಡಿ ಹಾಕೋತಿದ್ವಿ ನಾವು?
ಅಲ್ಲಿ ಲಂಗೋಟಿ ಇದ್ದಿಲ್ಲ.
ಆ ಲಂಗೋಟಿ ದೋಸ್ತರ
ನಾನು ಅವ ಇಬ್ರು ಲಂಗೋಟಿ ದೋಸ್ತರು.
ನೀವೊಮ್ಮೆ ಹಾಕೋತಿದ್ದಿಲ್ಲ, ಅದನ್ನು ಹೇಳು.
ಒಂದ್ ನನ್ನ ಮರ್ಯಾದೆ ನಾನ ಕಳ್ಕೊಳ್ಳೆ.
ಇಲ್ಲ,
ಅವ ನನ್ನ ಜೀವದ ಗೆಳೆಯ. ನಾ ನೋಡಿದ ಮೇಲೆ ಅವನು ನೋಡ್ತಂತ ಹಠ ಮಾಡಕತ್ತಾನ. ಅದಕ್ಕಾಗಿ ಪ್ಲೀಸ್
ಅದನ್ನು ಹೇಳಕ್ಕಿ.
ತಡಿ ಒಂದ್ ನಿಮಿಷ, ಒಂದ್ ಲಿಷ್ಟ ಕೇಳಿಬಿಡ್ತೀನಿ ನಾನು. ಸರ್, ಪೆನ್ನು ಪೇಪರ್ ತರಿ, ಬರ್ಕೊಂಡ್ಬಿಡ್ತೀನಿ.
ಎಷ್ಟೋ ಸಲ ನನ್ ತಕ್ಕಿಲ್ದಾಗ ಅವ ಕೊಟ್ಟಾನ ಅಂತ ಹೇಳು.
ಹ್ಞೂ,
50 ರೂಪಾಯಿ ಇಸ್ಕೊಂಡ್ ಮರ್ತು ಬಿಟ್ಟೆ. ಮತ್ತ ಅದನ್ನ ಹೇಳಕ್ಕಿ ಎಲ್ಲ ಆಕಿ ಗೊತ್ತಾಗ್ಬೇಕು.
ಒಟ್ಟ ಕೇಳಬೇಡ, ಅದನ್ನ ನನ್ನ ಮದುವೆಗೆ ಆಯರಿ ಕೊಟ್ಟು ನಿಂತುಕೊಂಬ ಎಲ್ಲ ಮನ್ನಾ ಆತಪ್ಪ.
ಆಕಿಗೆ ಕೊಡ್ತನ ಅಂತೇಳು.
ಆಕಿಗೆ ಬೇಡ, ನನ್ನ ಕೊಟ್ಟಿಲ್ಲ ಮುಗಿದು ಹೋತಿಗೆ. ಅವಿ ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ, ನನಗ ಬಾಳ ಕೆಟ್ಟ ಕೊಟ್ಟನ.
ಏಯ್ ಏನ್
ಆಯರಿ ರೊಕ್ಕ ಗಿಕ್ಕ ಅದ್ರ ಸಲುವಾಗಿ ಅವ ನಿನ್ ನೋಡ್ತಾರಂತ ನೀ ತುರ್ಸು.
ಅದಕ್ಕ ನನ್ ಲೇ ತುರ್ಸಕ್ ನನಗೇನ್ ಗಜಕರ್ನಾಗೈತೆ ಅಲ್ಲೇ ತೋರಿಸು.
ಇಂಗ್ಲೀಷ್ನ್ಯಾಗ ತುರ್ಸು ಆಕತ್ತದು.
ಮತ್ ಕನ್ನಡದಾಗ ಏನ್ ಕರ್ರಕ್ಕ ಹಾಕತ್ತಾನ?
ತುರ್ಸು ಮಗ ಅವಿ ತುರ್ಸು.
छोड़ो जी.
ಹಾ ಹಾ ಬಿಡು, ಮುಗಿತ್ ಕಲಾಸ್ ಗೆದ್ಲಕ್ಕಿ.
ಏ ಹುಚ್ಚ ನನ್ನ ಮಗನ, ಮದುವೆ ಆಗೋದು ಇಂಪಾರ್ಟೆಂಟ್ ಅಲ್ಲ, ಪಾಪಕ್ಕಿಗೆ ಚೋಡ ತಿನ್ಸಕ್ ಬರಂಗಿಲ್ಲ.
ಚೂಡ ಅಂತ ಯಾರಂದ್ರು?
ಮತ್ತ ಆಕೆ ಅಂದಳಲ್ಲ.
ಯಪ್ಪ ಹೋಗೋ ಮಾರಾಯ, ಆಕಿ ಚೂಡ ಬೇಕಂದಿಲ್ಲಕ್ಕಿ, ಸುಡುಸಿ ಅಂದಕಿ.
ಎಂತ ಹುಚ್ಚಂಗ್ಸಕ್ಕಿ ನಿಮ್ ತಂಗಿ ಬಾಳ್ ಕಟ್ಟಪ್ಪ.
ಹುಚ್ಚಲಕ್ಕಿ ಸೆಳಕಿ ನಮ್ ತಂಗಿ. ಅಕ್ಕಿ ಹಂಗ ಬಡ್ದು ನೀವು ಸರಸರಿಸೆ ಬಡಿತಾಳಲೆ. ತಂಗಿ ಕಾಕಳ್ಳೆ ತಾಳಿ ಕಟ್ಟಿದಕ್ಕಿಗೆ
ಏ ಮರ ನಮ್ ತಂಗಿ ಅನ್ನಕ್ ಹೋಗಿ ನಿಮ್ ತಂಗಿ ಅಂತ ತಗೋ. ಏನ್ ಆತ ತಗೋ.
ಅನ್ನಕ್ ಹೋಗ್ಬಾರ್ದ ನಾಟ. ಹಾ ಅದು ಹಂಗೆಲ್ಲ ನಾಚ್ಕೋದು ಗಿಚ್ಕೋದೆಲ್ಲ ಇಲ್ಲ. ಆಮೇಲೆ ಅಕ್ಕಿ ಮುಂದೆ ಏನಂತ ಗುರ್ತಾನೆ ಈಗ ನೀ ಹೇಳ್ತೇನ ಹೇಳಲೆ. ಹ್ಞೂ ನಾನು ಹೇಳ್ತೀನಿ ತುಳಿದು ಸೊನ್ನೆ ಸೊನ್ನೆ ಮೇಲೆ ನಾ ಸೊನ್ನೆ ಗಿಡ ಅಂತ ತಿಳ್ಕೊಂಡು ನೀನು ಸೊನ್ನೆ ತಿಳಿಯುತ್ತಾನೆ ಅಪ್ಪಾಜಿ. ಅಕ್ಕಿ ಮುಂದೆ ಏನಂತಾಳ, ಅದು ದೊಡ್ಡ ಡೈಲಾಗ್ ಐತದು, ಅದು ಅಷ್ಟೆಲ್ಲ ಹೇಳಂಗಿಲ್ಲ. ಮುಜೆ ಶರ್ಮ ತಿಂತಕ್ಕಿ.
ಸರ್ಬತ್ ಬೇಕತ್ತ ಲಸ್ಸಿ ಐತ್ ಕುಡುತ್ತಾಳೇನು ಕೇಳಿ
ಕಪ ಆಕತ್ತಕ್ಕಿಗೆ.
ಬಟ್ ಹಾಕಿ ತಗೋ.
ಬೇಡ ಬೇಡ ಚೋಡೋಜಿ ಮುಜೆ ಶರ್ಮ ಅಂತ ಅಂದ್ರೆ ನಾಚಿಕೆ ಬರ್ತತಿ ಬೇಡ ಅಂತ ಹೇಳ್ತಾಳ ಆಕಿ.
ಯಾಕೆ?
ಅದೇನು ಏನ ಅಂತ ನಾನು ಅನ್ಲಿ ಅದನ್ನ ನಾಚಿಕೆ ಬರ್ತಂತ ಹೇಳ್ರಿ ಆ ಬಾಡ್ಯಾಗ ಅಂತಾಳ ಆಕಿ.
ಏಯ್ ಏನ್ ಬೇ ಗಂಡಗ ಬಾಡೆ ಆತಾರ?
ಬಾ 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 ಬಾ.
ಈಗ ಬಾಡೆ ಆತಿ, ನಾಳೆ ಮುಡ್ದಾರ ಆತಿ. ಏನಲೇ ತಾಳಿ ಕಟ್ಟಿ ನೀ ಬಾಡೆ ಅನ್ನಿಸ್ಕೊಳ್ದ?
ತಪ್ಪು ನಿಂದಲ್ಲದು, ಅದು ಗೂಟ ಬರೋಬ್ಬರಿ ಗೋಡ್ಯಾಗ ಇತ್ತದು.
ಮತ್ತ
ನಾ ಏನು ಕಿತ್ಕೊಲಿಲ್ಲ ಅದನ್ನ, ಡೈರೆಕ್ಟ್ ನಾನಾ ಇಲ್ಲಿ ಹಡಿವಿ. ಅಪ್ಪ ಪುಣ್ಯಾತ್ಮ ಆಕಿ ನಿನಗೆ ಅಂತಾಳ ಅಂತ ಹೇಳಿದ್ ನಾನು.
ನನಗಂತಾಳ
ಭಾಳ ನಾಚಿಕೆ ಸ್ವಭಾವ ಆಕಿ. ನನಗ ಇಟ್ಟಿದ್ದು ಸರ್ ಮುಖ ತೋರಿಸ್ಕೊಳ್ಳಕ್ಕೆ
ಇನ್ನು ಮುಂದ್ ನಿನಗೆ ತೋರಿಸ್ತಾಳ ಗ್ಯಾರಂಟಿನ ಇಲ್ಲ ಬಿಡು.
ಅದನ್ನ.
ಮಕ
ಅವಿ ಹ್ಞೂ ಅಲ್ಲಿ ಹಿಂದೊಂದು ಎರಡು ಹೆಜ್ಜೆ ಹಿಂದೆ ಹೋಗಿ ಮುಂದೆ ಬರ್ಬೇಕು. ಆ ಸ್ಪೀಕರ್ ಮುಂದೆ ಬಾವು.
ತಗೊಳ್ಳೆ ತಗೊಳ್ಳೆ, ಹೃದಯ ಬೇಕಾ ಕಿಡ್ನಿ ಬೇಕಾ?
ನಾವು ನಿಕ್ಕಿ ಕೊಡಾಕ ಹೋಗಿ ನನ್ನ ಗರ್ಭದ ಗುಡಿಗೆ ಬೆಂಕಿ ಹಚ್ಕೊ.
ಏನೋ ಆವಾಜ್ ಬಂತ TC ಎಲ್ಲ ಡಬ್ ಅಂತಲ್ಲ.
ಯಾರ್ಲೇ ಈಕಿ ಎಷ್ಟು ಭಯಂಕರವಾಗಿದ್ದಾಳ.
ಏ ಮುಖಕ್ಕೆ ಲೈಟ್ ಹಾಕು ಅಂತ ಹೇಳಿದ್ದಿಲ್ಲ ಒಂದೆರಡು.
ಈಕಿನ
ಅದ್ಯಾ? ಅಯ್ಯೋ ತುರ್ರು ಹಿಡಿ, ನನ್ನ ಜೀವನದ ಪರಿಸ್ಥಿತಿ ಹೀಗೂ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಏನಾಯ್ತು?
ನಾನು ಇಲ್ಲದ ಸಮಯದಲ್ಲಿ ಅವ ಅಲ್ಲ ಇಲ್ಲದ್ದು ಸಲ್ಲದ್ದು ಹೇಳಿ ತಲೆ ತುಂಬಿ ನಿನ್ ಕೊಳ್ಳಿಗೆ ತಾಳಿ ಕಟ್ಟಾನ ಅಂತ ನನಗೆ ಗೊತ್ತೈತಿ. ನೀ ಅನ್ಸ್ಬೇಡ ಸೊಸಿ, ನಾ ಬಂದನೀಗ. ಕಿತ್ತೆಸೆದು ಅವ ಕಟ್ಟಿದ ತಾಳಿಯನ್ನು. ಈ ಸಮಾಜ ನಿನ್ನ ತಾಳಿ ಇಲ್ಲದ ಬೋಳಿ ಅಂದ್ರೂ ಚಿಂತೆ ಇಲ್ಲ.
ಏಯ್ ಯಾಕೋ
ಅಣ್ಣ, ಈಗ ನೀನ್ ಅಂಕ್ರು
ಅಪ್ಪಾಜಿ
ಬೋಡ್
ಬೋಳ, ಮತ್ತ ಈಕಿ ತಲ್ಯಾಗ ಕೂದ್ಲದಾವಲ್ಲ.
ಈಗ ಯಾರು ನೋಡ್ತೀರಿ ನೋಡ್ಕೊಂಡು ಹೋಗ್ಬಿಡ್ರಿ.
ಹಾ
ಇನ್ ಮ್ಯಾಲ ರೆಕಾರ್ಡ್ ಚೇಂಜ್ ಆಗ್ಬೇಕು. ಈಕಿ ಮ್ಯಾಗಲು ಎಲ್ಲ ಇಲ್ಲಿ ನಮ್ಮ ಮನೆಗೆ ಹೋದ ತಕ್ಷಣ ನಮ್ಮವ್ವ ರೆಡಿನೇ ಇರ್ತಾಳ, ಕತ್ತಿ ಬಟ್ಲ ತಗೊಂಡು.
ಹಾ
ಈಕಿ ಏನ ಹೊಸಲಿನ ಮೇಲೆ ಇಟ್ಟಿರ್ತಾರಲ್ಲ ಸೇರು ಅಕ್ಕಿ ಬೆಲ್ಲ, ಹಿಂಗ ಜಾಡ್ಕಿ ಒದ್ದು ಒಳಗ ಬಂದ್ಲು ನಮ್ಮವ್ವ ಕತ್ತಿ ಬಟ್ಲ ತಗೊಂಡು ರೆಡಿನೇ ಇರ್ತಾಳ.
ಶೇರ್ ಶೇರ್
ತುರ್ಬ ಹಿಡಿದು ತಿರ್ಗಿ ಹಿಂಗ ಮಣಕಾಗ ತಗೊಂಡ ಚರ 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 ಕಿತ್ತು ಎಸೆದು ಬಿಡ್ತಾಳ.
ಮೆಂತೆ ಪಲ್ಯ ಸೋಸಿದಂಗ ಆಗಿರ್ಬೇಕು ನೋಡ.
ಇನ್ ಮ್ಯಾಲ ನಮ್ಮ ತಲೆ ನಮ್ಮ ಮನೆಗೆ ಯಾರು ಬರ್ತಾರ ತಲೆ ಮೇಲೆ ಕೂದ್ರಂಗಿಲ್ಲ ಪಜ್ಜಿ ಅವ್ರಿಗೆ.
ಹಾ ಒಟ್ಟು ಬೋಳಿಸು
ಬೋಳ್ಸುದ ಬೋಳಿಸು ಬೆಳೆಸು ಮನೆತನ ನಮ್ಮದು.
ಬೋಳಿಸು ಬೆಳೆಸು. ಗುಡ್ ಗುಡ್, ಇರ್ಲಿ ಬಿಡು.
Thank you.
ಮದುವೆ ಆಗಿ ಆಗೋಲಕ್ಕ. ಆದ್ರ ಅವ ಎಲ್ಲ ಹೇಳಿ ಮದುವೆ ಆಗ್ಯಾನ ಏನು ಹೇಳಾರ್ದ ಮದುವೆ ಆಗ್ಯಾನ?
ಯಾಕೇನಾಯ್ತು?
ಏನಾಗಬೇಕು ಏನಾಗಬಾರ್ದಾಗಿತ್ತು ಅದ ಆಗೈತಿ.
ಅದಂದ್ರ
ಅವ ಒಂಥರ ಸಿಮ್ ಇಲ್ಲದ ಮೊಬೈಲ್ ಅದು.
ಹಾ ಸಿಮ್ ಮೊಬೈಲ್ ಅಂದ್ರ
ಮೊನ್ನೆ 1500 ರೂಪಾಯಿ ಆಸೆಕ ಗೌರ್ಮೆಂಟ್ ದವಾಖಾನಿಗೆ ಹೋಗಿ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡನವ. ಅವಂದ ಅದೇ ಇಲ್ಲ.
ಮಕ್ಕಳ ಆಪರೇಷನ್ ಆಗಿತ್ತ? ಮತ್ತ ಹಿಂಗ
ನೀವು ಜೋಡಿ ಹಂಗ ಜೀವನ ಮಾಡಿ
ಅಲ್ಲ ಹಿಂಗ
ಕಷ್ಟ ಆಕತಿ, ಕಷ್ಟ ಆಕತಿ.
ಅಲ್ಲ ಅವ್ರು ಯಾಕೆ ಹಂಗ ಅಡ್ಡಾಡಕತ್ತಾರ?
ತಂಗಿನ ಮನಿ ಕಳಿಸ್ಬೇಕಲ್ಲ, ಅಳಾಕತ್ತಾರ ಇಬ್ರು, ಅಳಾಕತ್ತಾರ.
ಮಾಡ್ರಿ ಹೆಂಗಾರ ನೋಡುನು.
ತಗದಾಳಕಿ, ತಗದಾಳ ಬಿಡು, ಕೈ ತಗದಾಳಕ್ಕಿ ಬಿಡು, ಕೈ ತಗದಾಳ.
ಅಲ್ಲ ಹಂಗ ಯಾಕೆ ಅಡ್ಡಾಡಕತ್ತಾರ ಅವರು?
ಮೊನ್ನೆ ಮೊನ್ನೆ ಆಪರೇಷನ್ ಆಗೈತ್ಲ, ನರ ಜಗ್ಗಾಡಕ್ತಾವು, ಅಡ್ಡಾಡಕ್ ವಾಕಿಂಗ್ ಮಾಡತ್ತಳ, ರಕ್ತ ಆಡ್ತದಂತ ಹೇಳ್ಯಾರ.
ಆಪರೇಷನ್ ಆಗೈತ, ವಾಕಿಂಗ್ ಮಾಡಕತ್ತಾರ.
ಕೇಳವನ್ ಕರ್ದ
ರೀ ರೀ ಯಜಮಾನ್ರಿ,
ಇವ್ರು ಏನು
ಹೇಳಿ
ಏನೋ ಮಕ್ಕಳ ಆಪರೇಷನ್ ಆಗೈತಿ ಅಂತ.
ಸಂತೋಷ ಸಂತೋಷ. ನೀ ಮಾಡಿಸ್ಕೊಂಡ್ರೆ ನನಗೇನು ಸಂಬಂಧ?
ನಂದಲ್ರಿ, ನಿಮ್ದು ಆಪರೇಷನ್ ಆಗೈತಿ ಅಂತ ಅವ್ರು ಮಾಡ್ಸ್ಯಾರಂತ.
ಮತ್ತೆ ಯಾವಂದು ಅವನ್ ನೀನ್ ಎಷ್ಟು ಸಂತೋಷದಿಂದ ಕೇಳ್ತಾ ಇದ್ದ ಮೇಲೆ ಅದು ಇದ್ರೆಷ್ಟು ಹೋದ್ರೆ ಎಷ್ಟು, ಹೊಯ್ಕೊತ ಹೋಲಿ ಬಿಟ್ಬಿಡು.
ಇದ್ರಷ್ಟು ಹೋದ್ರಷ್ಟನ.
ಹಂಗಾದ್ರಿ.
ಅದು ಅಂತ ಪರಿಸ್ಥಿತಿ ಬಂತು ಕಿತ್ತು ಏನೋ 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 ನನ್ನ ಸುಂದರವಾದ ಹೆಂಡತಿಯ ಮುಂದೆ ಏನೇನು ಹೇಳಿ ತಲೆ ಕೆಡಿಸ್ತಾ ಇದ್ದನೋ ಬಡಬರಾಸ್ಕಲ್.
ಏಯ್ ಏಯ್ ಏಯ್, ನಿಜ ಹೇಳಿದ್ರೆ ತಿಕ್ಕಾಬಿಟ್ಟೋಯ್ತಾ? ಏಯ್ ಬಾಲ್
ಹಾ, ಎಸ್, ಬಾಲ್ ಬೇಕು ಕ್ರಿಕೆಟ್ ಆಡಕ್ಕೆ.
ಕ್ರಿಕೆಟ್ ಅಲ್ಲಲೇ ಬಾಲ್. ಮೊನ್ನೆ 1500 ರೂಪಾಯಿ ಬೇಕಂದಿಲ್ಲ, ನನ್ನ ಹತ್ರ ಇಲ್ಲ ಅಪ್ಪಾಜಿ, ನಾ ಒಂದ್ ಕಡೆ ಹೇಳ್ತೀನಿ ಅಲ್ಲಿ ಹೋಗಂದಿದ್ನ.
ಹ್ಞೂ, ನೀ ಭಾಳ ಕಡೆ ಹೇಳಿ ನನಗೆ.
ಆದ್ರೆ ಮನೆ ಗೌರ್ಮೆಂಟ್ ದವಾಖಾನಿಗೆ ಹೋದಿಲ್ಲ.
ಹೋದಲ್ಲ.
ಮತ್ತ ಅಲ್ಲಿ ಏನ್ ಆಪರೇಷನ್ ಆಯ್ತು? 1500 ಅಕೌಂಟಿಗೆ ಜಮಾ ಆದದ್ದು ಒಂದ ಗೊತ್ತೈತಿ ನಿನಗ.
ಹೌದು.
ಅಲ್ಲಿ ಅದದ್ ಮಕ್ಕಳ ಆಪರೇಷನ್.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ವಿಗ್ಗು ಹಿಡೀ ಮನೆಗೆ ನಡಿ. ಎಲ್ಲೈತಿ?
ಸಾರಿ ಸರ್, ಸಾರಿ ಸರ್, ಅದು ಪ್ರಾಬ್ಲಮ್ ಇಲ್ಲ.
ಯಾಕೆ?
ಆ ಡಾಕ್ಟರ್ ನಂಗೆ ತುಂಬಾ ಪರಿಚಯ ಇದ್ದಾರೆ.
ಏನ್ ಮಾಡ್ತಾನ?
ಅದು ಕಟ್ ಮಾಡಿಟ್ಟ ಬಾಟ್ಲಲ್ಲಿ ನೋಡಿದ್ದೀನಿ ನಾನು. ಆ ಬಾಟ್ಲಿಂದ ಹೋಗಿ, ಸರ್ ಇನ್ನೊಂದು 100 ರೂಪಾಯಿ ಜಾಸ್ತಿ ತಗೊಳ್ಳಿ, ಅದು ಜೋಡಿಸ್ಬಿಡಿ ಅಂತ ಹೇಳ್ತೀನಿ ನಾನು. ಫೆವಿಕಾಲ್ ಹಚ್ಚಿ ಜೋಡಿಸಿ ಕಳಿಸ್ಬಿಡ್ತಾರ.
ನೀ 600 ರೂಪಾಯಿ ಹೆಚ್ಚಿಗೆ ಕೊಟ್ರ ಕೆಲಸ ಇಲ್ಲ.
ಹಾ,
ಅವ ಡಾಕ್ಟರ್ ಏನೋ ಕಟ್ ಮಾಡಿ ಅಲ್ಲಿ ಇಟ್ಟಿದ್ದ.
ಆ ಇಟ್ಟಲ್ಲ
ಅವನ್ ನಾಯಿ ಸಾಕ್ಯ ನೋಡೇನ?
ಟಾಮಿ.
ಟಾಮಿ ಆಟ ಆಡ್ಕೋತ ಬಾಯಾಗ ಇಟ್ಕೊಂಡು ಹೋಗ್ಬಿಟ್ಟು.
ಟಾಮಿ ಒಯ್ದು ಬಿಡ್ತಾ. ಅದಕ್ಕೂ ಗೊತ್ತಾಗಿದೆ, ಇವನ್ ಕಡೆ ಆದ್ರೆ ಇದ್ರು ಅಷ್ಟೇ, ಇಲ್ಲ ಅಂದ್ರು ಅಷ್ಟೇ. ಇನ್ನು ತಾಯ್ತದವ್ರಿಗೆ ಕೊಟ್ರು ಒಳ್ಳೇದು ಅಂತ ಕೊಟ್ಬಿಟ್ರು ಅವ್ರು.
ಅಂದ್ರ ಏನಿಲ್ಲ, ಮತ್ ಮಕ್ಕಳು
ಅದ್ಯಾಕ್ ಬೇಕು ಬಿಡ.
ಅದಕ್ಕೆ ವಿಚಾರ ಮಾಡ್ತ ನಾ ಇಲ್ಲ.
ಹಾ, ಹೋ ಹೋಗೋತ್ ಹೋಗು.
ಹಂಗಲ್ಲ, ಅದ್ ನನ್ನ ದತ್ತಕ್ ತಗೊಳಕ್ತ್ರಿ ಅಂದೆ. ಆದ್ರ ನನಗೆ ಹಾಲು ಬಾಳ್ ಬೇಕಾ ಅಪ್ಪಾಜಿ?
ನಮ್ಮ ಮನ್ಯಾಗ ಹಾಲಿಲ್ಲ.
ಮಮ್ಮಿ ಕುಡ್ಸಕ್ ನೀ ಯಾಕೆ ಹೇಳ್ತಿ ಅದನ್ನ?
ಏ
ಬ್ಯಾಡ ಬಿಡು, ಎಮ್ಮಿ.
ಎಮ್ಮಿ ಕುಡ್ಸಾಕಿ
ನಿಪ್ಪಲ್ ತುರಿಕೆ
ಬಾಯಲ್ಲಿ
ಇಲ್ಲ.
ಮೂಗ್ನ್ಯಾಗ.
ಹೋಗ್ಲಿ ಬಿಡಿ, ಯಾಕೆ ಎಷ್ಟು ಸಂಕಟ ಮಾಡ್ಕೊಳಕತ್ತಿ? ನನ್ನ ಗಂಡನ ಸುಮ್ಮನೆ ನನಗ ಸಾಕಾಗಿ ಹೋಯ್ತು.
ಅದು ಮುಗಿಸಿಲ್ಲ, ಮತ್ತೆ ಇರ್ತದ ಅದನ್ನ.
ಅದಿಲ್ಲ, ಆದ್ರೂ ಅದ್ ನೆನಪಾಗುತ್ತ.
ಅದು ಟಾಮಿ ಸಿಗುತ್ತ, ನಾ ಫಸ್ಟ್ ನೈಟ್ ಮಾಡ್ಕೊಳ್ಳೋದು ಬೇಡ, ಸುಮ್ಮನೆ
ಆಯ್ತಳ ಅಪ್ಪಾಜಿ, ಈಗ ಏನ್ ಬೇಕು ನಿನಗೀಗ?
ಏನು ಹೋಗಿದ್ದ ಟಾಮಿದ್ ಬೇಕು ನೋಡ್ ನನಗೆ.
ಆಯ್ತು, ವಿಚಾರ ಮಾಡ್ಬೇಡ.
ಹಾ ಹಾ,
ನೀ ನನ್ನ ದೋಸ್ತಿಗೆ ಮೋಸ ಮಾಡಿರ್ಬೋದು, ಆದ್ರ ನಾನು ನಿನಗೋಸ್ಕರ ದೋಸ್ತಿಗೆ ಮೋಸ ಮಾಡಂಗಿಲ್ಲ.
ಮತ್ತ ಆ ಮಾಯಕನೇ.
ಹೊಕ್ಕಿನಿ, ಹುಡುಕ್ತೀನಿ, ಆ ಟಾಮಿನಾರ ತರ್ತೀನಿ, ಇಲ್ಲ ಟಾಮಿದಾರ ತರ್ತೀನಿ.
ಹ್ಞೂ, ಎಸ್, ಇದು ನನ್ನ ಸ್ನೇಹಿತ ಅಂತಂದ್ರೆ, ಏಯ್ ದೋಸ್ತ, ಅದು ಟಾಮಿದರ್ ತೊಂಬ, ಯಾವ್ದಾರ ತಗೊಂಬ, ಒಟ್ಟ ಅದು ಮಕ್ಳದ್ರ ಕಿತ್ಕೊಂಬಾರೋ. ಅಕ್ಕಿ ಬೇಕಾಯ್ದು ಮಕ್ಳು ತಾನೇ, ಕೊಟ್ಟು ಬಿಡೋಣ ಟಾಮಿಗಳ.
ನಾಯಿ ಮಕ್ಕಳ?
ಅವಿ ನಾಯಿ ಅಂದ್ರೆ ಬಾಯಿ ಹುಳಾಗ ಬಿದ್ದಾವು, ಟಾಮಿಗಳ ಮಕ್ಕಳು.
ಓ, ಟಾಮಿಗಳ ಮಕ್ಕಳು.
ನೀ ಟಾಮಿಗಳ ಮಮ್ಮಿ, ಅವ ಟಾಡಿಗಳ ಡ್ಯಾಡಿ
ಆಕಿ ಹೊಟ್ಟೆಯನ್ನು ಹೊಂದ್ಕೊಂತಾಳಲ್ಲ, ಅದು ನಂಗೆ ಭಾಳ ಇಷ್ಟ ಆಕತಿ.
ಅನ್ಕೋತಾಳ, ಲಘು ಅನ್ಕೋತಾಳ. ಆಯ್ತು, ಹಾಳಾಗಿ ಹೋಗ್ರಿ. ಆದ್ರ ಗಲ್ಲಿಗೆ ಹಾಕ್ಬೇಕಾದ್ರ ಕೊನೆ ಆಸೆ ಕೇಳ್ತಾರ. ಈಕೆ ಅಂಕರು ನಾನು ಮೋಸ ಮಾಡಿ ಅರ್ಧ ಸಾಯಿನ ಹೊಡೆದಾಳ. ಪೂರ್ತಿ ಸಾಯೋಕ್ಕಿಂತ ಮುಂಜೆ ನಂದು ಒಂದು ಕೊನೆ ಆಸೆ ಐತೆ ಅಪ್ಪಾಜಿ.
Please please please,
ಸ್ನೇಹಿತಾಗಿ ನನ್ನ ಅಂಕರು ಮದುವೆ ಕರೀಲಿಲ್ಲ, ಅದನ್ನ ನೋಡಿ ನಾ ಕಣ್ ತುಂಬ್ಕೊಲಿಲ್ಲ.
no,
ಕೊನೆ ಪಕ್ಷ ಇವತ್ತು ನಡೆಯುವ ನಿಮ್ಮ ಪ್ರಥಮ ರಾತ್ರಿನಾದ್ರೂ ನನ್ನ ಕಣ್ತುಂಬ ನೋಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಮನಿ ಬಿಟ್ಟು ಹೋಲೆ.
sorry sir, ನಾವು ಫಸ್ಟ್ ನೈಟ್ ಮನೇಲಿ ಇಟ್ಟಿಲ್ಲ,
ಯಾಕೆ?
ಮತ್ತೆ ಎಲ್ಲಿ ಇಟ್ಕೊಂಡ್ರಿ?
ಮೇನ್ ಸರ್ಕಲ್ದಾಗ ಇಟ್ಟಿವಿ.
ಎಲ್ಲಿ ಬೆಳಗಿ ಸರ್ಕಲ್ನ್ಯಾಗ?
ಹ್ಞೂ,
ಜಾಳ್ಗೆ ಗಾಡಿ ನಿಂದ್ರಿಸಿದ್ರ ಗಲಾಟೆ ಆಗ್ಬೋದು ಅದಕ್ಕೆ.
ಮಗ್ಲಿಲ್ಲ ಬಿಡ್ತಾನಲ್ಲ ಬಜ್ಜಿ, ಅಲ್ಲಿ ಆರಾಮ್ ಸರಿ ತಿನ್ನೋದು ಹೊಡ್ ನೋಡುದು, ತಿನ್ನೋದು ನೋಡುದು.
ಅಣ್ಣ ಮುಂದೆ ಹೋಗಿ ಒಂದು ಟಾವಲ್ ಇಡ್, ನನ್ನ ಮುಂದಿನ ಕುರ್ಚಿನ ಬೇಕಾ?
ಎಲ್ಲಿ ಬೇಕಲ್ಲಿದ್ರೆ ನೀ ಆರಾಮ್ ಕಾಣತ್ತ, ನಾವ ಹೈಟ್ ಹೋಗ್ಬಿಟ್ಟಿರ್ತೀವಿ.
ಅಂದ್ರೆ ಗ್ಯಾಲರಿ ಬಿಡ್ಸಿರ್ನೆ ಆಯ್ತು ಆಯ್ತು ಹಾಳಾಗಿ ಹೋಗ್ರಿ.
ಯಾಕೆ ಸಂಕಟ ಮಾಡ್ಕೊಳಕತ್ತಿ ನೀನು?
ಸಂಕಟ ಆಗ್ಲಾರ್ದ ಏನ್ ಮಾಡ್ತತಿ? ನೀ ಹಿಂಗ ಮೋಸ ಮಾಡ್ತಿ ಅಂತ ನನಗೆ ಗೊತ್ತಿದ್ದಿಲ್ಲ. ಇವ್ ನೋನ್ ಹುಡುಗಿಯರ ಜೀವನನ ಇಷ್ಟ.
ಮತ್ ಬಂದವ
ಏನಾಗೈತಿ ಈಗ?
ಏನಾಕತಿ ನಿಮ್ಮವ್ನ ನನ್ನಂತ ಅವ್ನ ಪ್ರೀತಿ ಮಾಡಿಬಿಟ್ಟಿ ಅಂತ ಹೊಟ್ಬಾಕನ್ ಮದ್ವೆ ಆಗಿ ನಿಮ್ಮವ್ನ ಅವ್ನ ಮ್ಯಾಗ್ ಬಿದ್ರೆ ಸತ್ತೊಕ್ಕಿ ನಿನ್ನ ಅವ್ನಿ.
ನಾ ಇನ್ನ ಏನೂ ಆಗಿಲ್ಲೋ, ಏನೂ ಆಗಿಲ್ಲೋ.
ಇನ್ನು ಏನ್ ಆಗ್ಬೇಕು?
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಬಾಳೆ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗಟಾನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ಈಗ ಏನಾಗೈತಿ? ನೀವು ಹ್ಞೂ ಅಂದ್ರು ಹಂಗ ಬಂದ್ಬಿಡ್ತೀನಿ.
ಅವಂಗೊಂದ್ ವಾರದಿದ್ದ ಒಂದ್ ವಾರ ಅವ್ನ್ ಬ್ಯಾಸರ ಆದಿದ್ದ ಅಂತ
ಟಾಮಿ ಹೋಗೈತೆ ಮಾತಾಡೋರಲ್ಲ ನೀವು.
ಹಂಗಲ್ಲ ಯವ್ವ,
ಹಾ,
ನಿನಗ್ ತಿಳಿದ ತಾಕಿಗೆ ತಿಳಿಯುವಲ್ ನೋಡ.
ಅದಕ್ಕಾಕಿ ಮುಟ್ಟಿಲ್ಲೋ ಗಂಡನ ಮಂಚ ಅಂದ್ಲಕ್ಕಿ ಒತ್ತಿ ಅಲ್ಲಿ ಒಂದು ಗೂಟನ ಜಡದ್ಲಕ್ಕಿ.
ಮತ್ ಟಾಮಿನ ಟಾಮಿನ ಹೋದತ್ ಮನ್ಸಾರ ಎಲ್ಲಿ ಮುಡ್ತೀನಿ? ಹರಕ್ ಕೌದಿ ಮುಟ್ಟಿದ್ರ ಸರಿ ನೀವು
ಅದ ಇಲ್ಲ,
ನಿಮ್ಮ ಸಂಬಂಧ ಪ್ಯಾಡ್ ಸಹಿತ ಬಂದ್ ಬೀಳಾಕತ್ತಲ್ಲ ಅದು.
ಬರ್ರಿ ನಿಮ್ಮವ್ರು ಹಾಳಾಗಿ ಹೋಗ್.
ಜಳಕ ಗಿಳಕ ಮಾಡಿ ಬರ್ತಿಲ್ಲ, ಯಾರಿಗ್ ಗೊತ್ತು.
ನೀನು ನಂಬ್ಕೊಂಡು ನಾ ಕನಸು ಕೊಟ್ಕೊಂಡ್ ಕೂತಿದ್ನಲ್ಲ, ಅದು ನಂದ ತಪ್ಪು. ಯಾಕಂದ್ರ ಹುಡುಗರಿಗೆ ಆ ದೇವ್ರು ಹೃದಯ ದೇವ್ರ ಗುಡಿ ಅಂತದ್ ಕೊಟ್ಟಿರ್ತಾನಂತ. ಆದ್ರೆ ನಾವು ಹುಚ್ಚರು, ತಾಯಿ ಅನ್ನೋ ದೇವ್ರ ಇಟ್ಕೊಳ್ಳಾರ್ದ ನಿನ್ನಂತ ಕೈ ಕೊಡು ನಾಯಿ ಇಟ್ಕೋತೀವಲ್ಲ ಹೃದಯದಾಗ, ನಮ್ದ ತಪ್ಪ.
ಹಾ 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 ಹ್ಮ್ ಏಯ್
ಹೊಯ್ಕೋತ ಹೋಗ.
ಆಗ
ದೊಡ್ಡಾರ ಒಂದ್ ಮಾತು ಹೇಳ್ಯಾರ, ಮಳೆ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಬೀಳಂಗಿಲ್ಲ, ಮಳೆ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ, ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಏನ್ ನಿಲ್ಲಂಗಿಲ್ಲ.
ಹೌದು.
ಒಂದಲ್ಲ ಒಂದಿನ ಮಳೆ ಆಗಿ ಆಕೈತಿ, ಹಂಗ ಬಿಟ್ಟು ಅದ ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನಗೆ ನಾ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ
ಅಂದ್ರ ಬಾ,
ಏಯ್
ಬರ್ಲಿಲ್ಲ ಅಂದ್ರ ಆ ಬೋಳಿ ಮುಗಿನ ಜೋಡಿ ಹಾಳಾಗಿ ಹೋಗ್.
ಏಯ್ ಅಕ್ಕೋ
ಏ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ.
ಹಾ ಏಯ್ ಇಟ್ಯಾ
ಏ ಲಕವ, ನಿನಗನ ಬಂಗಾರ ತ್ಯಾಧನ, ನಿನಗನ ಬಂಗಾರ ತ್ಯಾಧೇನ, ನಿನಗನ ಬಂಗಾರ ತ್ಯಾಧನ, ನಿನಗನ ಬಂಗಾರ ತ್ಯಾಧನ.
ಏಯ್ ಬಂದರ ಬರ್ತೀನಿ ಹೋದರ ಹೊಕ್ಕಿನಿ, ಬಂದರ ಬರ್ತೀನಿ ಹೋದರ ಹೊಕ್ಕಿ, ನೀ ಯಾವ ಕೇಳಾವ ಅದ್ನ ನೀ ಯಾವ ಕೇಳಾವ. ಏ ಇಟ್ಯಾ, ನೀ ಏನ್ ದೊಡ್ಡ ಭಾರಿ ಅನ್ಕೊಂಡೇನ?
ನೀ
ನಡೆ ನಡೆ, ಏಯ್ ಕಿಸ್ಮಗನವನ, ನೀ ಏನ ಬಂಗಾರ ಕೊಡ್ಸಿ, ನೀ ಏನ ಬೆಳ್ಳಿ ಕೊಡ್ಸಿ, ನೀ ಏನ ಬಂಗಾರ ಕೊಡ್ಸಿ, ನೀ ನನ್ನ ಮ್ಯಾಲೆ ಕಟ್ಕೊಂಡೇನ.
ವಾಣಿ ತಕೊಂಡಿ
ಮನಸ್ಸಿನ ಮ್ಯಾಲಿತ್ತ ಹುಡುಗಿ ಬರ್ಪೂರ, ಆದ್ರೆ ನೀ ಮಾಡೋ ದಿಮಾಕ ಮಾಡಂಗಿಲ್ಲ ಯಾರ್ಯಾರ. ನೀ ನನ್ನ ಮನಸ್ಸಿನ್ಯಾಗ ನನ್ನ ಕನಸಿನ್ಯಾಗ, ಆದ್ರೆ ಹುಡುಗಿ ಉಳಿಯಲಿಲ್ಲ ಪಾಪ ನೀ ಅವನ ನಸೀಬದಾಗ. ನಿಂಗ ಸೋನುನ ಒಂದ ಜಾನುನ ಒಂದ, ಸೋನುನ ಒಂದ ಜಾನುನ ಒಂದ, ತಪ್ಪಾಗಿ ತಿಳಿದೇನ ನೀ ತಪ್ಪಾಗಿ ತಿಳಿದೇನ. ಅವಿ ಇನ್ಮ್ಯಾಲ ನಿನಗ ಹಾ ಬಂಗಾರ ಕೊಡಿಸ್ತೇನ ನಿನಗ, ಬೆಳ್ಳಿ ಕೊಡ್ಸೋಣ ನಿನಗ, ಬಂಗಾರ ಕೊಡ್ಸೋಣ ನಿನಗ, ಬೆಳ್ಳಿ ಕೊಡ್ಸೋಣ ನಾ ಕೊಡ್ತೀನಿ,
ಹೇಳ್ರಿ ಮಮ್ಮರಿ.
ಕೊಡಸ್ಲೇ ಟಕ್ಳ ಕೊಡಸು.
ಏ ಅನ್ಬೇಡ.
ಕೊಡ್ಸೋಲೆ.
ನೀ ಕಟ್ಕೊಂಡ್ ಏನ್ ಅಂದ್ಮೇಲೆ ನೀನ ಕೊಡಿಸ್ಬೇಕು. ನಾವೆಲ್ಲಿದ್ದ ಕೊಡ್ಸು? ನಮ್ಮ ಅಂಡರ್ವೇರ್ ಹರಿದು 11 ಆಗ್ಯಾವ. ತಗೊಳಕ್ 3 ತಿಂಗಳ ರೊಕ್ಕಿಲ್ಲ, ಅದನ್ನ ಉಲ್ಟಾ ಹಾಕೊಂಡ್ ಅಡ್ಡಾಡಕತ್ತ ನಾ ಮಗ. ನೋಡ್ರಪ್ಪ, ಪ್ರೀತಿ ಪ್ರೇಮ ಮಾಡಿ ಅವಕ್ಕಿಗೆ ಅದನ್ನ ಕೊಡ್ಸಿನಿ, ಈಕಿಗೆ ಇದನ್ನ ಕೊಡ್ಸಿನಿ, ಯಾರು ಅಳಗಲಾಗಕ್ ಹೋಗ್ಬೇಡ್ರಿ. ಯಾಕಂದ್ರ ನಮ್ಮ ಕೈಲಿ ಕೊಡಿಸ್ಕೊಂಡ್ ಮೊಬೈಲ್ ಕರೆನ್ಸಿ ಹಾಕಿಸ್ಕೊಂಡ್ ನಮಗ ಅವ್ರು ಮಾಡೋದು ಮಿಸ್ ಕಾಲ್ನ. ಯಾವಾಗ್ನ ನಮಗೆ ಫೋನ್ ಹಚ್ಚಿ ಮಾತಾಡೋದು ಇತಿಹಾಸದಾಗ ಇಲ್ಲ. ಅವ್ನು ಅಲ್ಲ, ಅಟ್ಟೆಲ್ಲ ಕರೆನ್ಸಿನ ಹಾಕ್ಸಿರ್ತೀವಿ, ಫೋನ್ ಹಚ್ಚಕ್ ಏನು ಅಳಗಾಲ ಇವ್ರಿಗೆ. ಯವ್ವ ನಿನಗೆಲ್ಲಿ ಕೊಡಿಸ್ಲಿ, ನಿಮ್ಗೇನು ಕೊಡ್ಸಿದ್ರು ಅಟ್ರಾಗೈತಿ ಲಾಸ್ಟಿಗೆ. ಅದಕ್ಕೆ ನಿಜವಾದ ಪ್ರೇಮಿಗಳು ಗೋರಿನ ಕಟ್ಟಿಸ್ಬಿಟ್ಟಾರ ನಿಮ್ಮ.
ಹೌದು.
ಹೌದಿಲ್ಲ? ಇವಕ್ಕೆ ಏನು ಕಟ್ಟಿಸಿದ್ರು ಅವರು ಇಲ್ಲ ತಂಗ್ ಮಾಡ್ಯಾರ. ಅದಕ್ಕೆ ಇಂಥರ್ ಬೆನ್ನತ್ತಿ ನಮ್ಮ ಜೀವನ ಅಳಗಾಲ ಹಚ್ಕೊಳ್ಳೋದು ಬ್ಯಾಡ. ಇವ್ರಿಗೆ ಏನು ಕೊಡಿಸಿದ್ರು ನಮ್ಮ ಅವರು ಹಿಡಂಗಿಲ್ಲ. ಇನ್ನ ನಮ್ಮನ್ನು ಹೊತ್ತು ಹೆತ್ತು ಸಾಕಿದಂತ ನಮ್ಮ ತಂದೆ ತಾಯಿ ಕೊನೆ ಉಸಿರು ಇರ್ತನ ಅವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಜ್ವಾಕಿಲೆ ನೋಡ್ಕೊಂಡ್ರೆ ಆ ದೇವ್ರು ನಮ್ಮನ್ನ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾನ. ಅದು ಇದು ಬಿಟ್ಟು ನಟ್ ನಡು ಕೈ ಕೊಡು ಇಂಥ ಹುಡುಗಿಯರಿಗೆಲ್ಲ ಖರ್ಚು ಮಾಡಿ ಅಳಗಾಲಾಗಿ ಸತ್ತು ಹೋದ್ರ ನಿಮ್ಮವ್ರ ಕುಷ್ಠ ರೋಗ ಬಂದು ಕಾಂತಾ ಪಿಕ್ಚರ್ ನನ್ಗತ್ತೆ ರಕ್ತ ಕಣ್ಣೀರು ಸಾಯ್ರಿ ಅಂತೇಳಿ ಇಲ್ಲೇ ಬಿಟ್ಟು ಬಿಡ್ತಾನ 12 ಜಡ್ ಹಚ್ಚಿ. ನಿಮ್ಮ ಊರು ನಿನಗೆಲ್ಲಿ ಬಂಗಾರ ಕೊಡು, ನೀ ಏನ್ ಸಂಬಂಧ ಸೂತ್ರ ಚಿಲ್ಲರ್ಲಿ ಮುಂದಕ್ಕೆ ನಡೆ.
ನಿಮ್ಮ ಊರು ಎಷ್ಟು ಸಂಕಟ ಮಾಡ್ಕೊಳಕತ್ತೇವ ನೀನು. ಏಯ್ ಅಡೆ
ಹೇ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಅತ್ತಿಯ ಮಗಳೇನ ಈ ಮಾವನ ಮಗಳೇನ?
ಏಯ್ ಏ ಇಟ್ಯಾ
ಓ ಲಕವ, ನೀನ್ ಕಟ್ಕೊಂಡಾಕಿ ಹೆಣ ನನ್ನ ಇಟ್ಕೊಂಡಾಕಿ ಏನ, ನೀನ್ ಕಟ್ಕೊಂಡಾಕಿ ಹೆಣ ನನ್ನ ಇಟ್ಕೊಂಡಾಕಿ ಹೆಣ.
ಯಾಕೋ
ಏನಾರ ಮಾಡಿ ಹಾಳಾಗಿ ಹೋಗಿ ಫಸ್ಟ್ ನೈಟ್ ಮಾಡ್ಕೊಳ್ಳಿ, ವರ್ಷ ತುಂಬಿಕೊಡ್ದ ಒಂದ್ 3-4 ಮಕ್ಕಳು ಮರಿ ಮಾಡ್ಕೊಳ್ಳಿ.
ರೀ,
ಇಷ್ಟು ಚಂದ ಆಶೀರ್ವಾದ ಮಾಡಿ ಹೊಕ್ಕಣ ಅಂತ ತಿಳ್ಕೊಬೇಡ್ರಿ. ನಿಮ್ಮವ್ರ ನೊಂದ ಪ್ರೇಮಿಯ ಶಾಪ. ಒಬ್ಬನ ಪ್ರೀತಿ ಮಾಡಿ ಮತ್ತೊಬ್ಬನ ಮದುವೆಯಾಗಿ ಯಾವಾಗ ಯಾವಾಗ ಹೋಗ್ಯಾಳೋ ಅವ್ರದ್ದು ನಿಮ್ಮದು ಕೂಡ ಪ್ರಥಮ ರಾತ್ರಿ ದಿನ ಕಾಟ ಮುರಿದು ನಡ ಮುರಿದು ಹೊಯ್ಕುತ್ತ ಹೋರಿ. ನಿಮ್ಮ
ನಾವು ಕಾಟದ ಮ್ಯಾಗ ಮುಣ್ಕೊಳಂಗಿಲ್ಲ, ನೆಲದ ಮ್ಯಾಗ ಮುಣ್ಕೋತೀವಿ.
ನಿಮ್ಮವ್
ನೆಲದ ಮೇಲೆ ಮಕ್ಕೋತೆ ಭೂಕಂಪ ಈಗ ಒಳಗೆ ಹೋಗಿ ನಿಮ್ಮ ನಿಮ್ಮವನ್ ಫಸ್ಟ್
ಆಗ ಅಣ್ಣ ಹಂಗೆಲ್ಲ ಮಾತಾಡಬಾರ್ದಣ್ಣ, ಇಷ್ಟು ಸಂಕಟ ಮಾಡ್ಕೋಬಾರ್ದಣ್ಣ ನೀನು.
ಅಣ್ಣ ತಳಲ್ಲೋ ಅಪ್ಪ, ಅಣ್ಣ ಅಂದಳಲ್ಲೋ ನನಕೊಂದ ಬಗದಳಲ್ಲೋ, ಹೇ ಅಣ್ಣ ಅಂದಳಲ್ಲೋ ನನಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕಡಸಳಲ್ಲೋ, ಪ್ರೀತಿ ಹೊತ್ತ ನನಗಿಡಿಸಿ ನನ್ನ ಅಂಗಿ ಹರದಳಲ್ಲೋ, ಅಣ್ಣ
ಹಾ
ನನ್ನ ಕೊಂದ ಬಕದಳಲ್ಲೋ.
ಎಷ್ಟೇ ನೋಡ್ರಿ ಹುಡುಗಿಯರ ಜೀವನ. ಪ್ರೀತಿ ಮಾಡ್ಬೇಕಾರ ಚಿನ್ನ ರನ್ನ ಮುದ್ದು ಬಂಗಾರ ತರ,
ಮತ್ತೊಬ್ಬನ ಮದುವೆ ಆದಿಂದ ಗಂಡನ ಮುಂದೆ ಗರಿ ತೆಗಾಕ ಅಣ್ಣ ಆತಾರ.
ಏಯ್.
ಇವ್ ನಾವು ಹಿಂಗೆಲ್ಲ ಯಾರು ಡೌಕರ್ ಮಾಡ್ತಾರ ಅವ್ರಿಗೆಲ್ಲರಿಗೂ ಬಗಲ ಕುರಾಗಿ ಮುಕ್ಕಳ ಮೌಲಾದಿ ಆಗ್ಲಿ ಹೌದು.
ಎಟ್ಟ ಸಂಕಟ ಮಾಡ್ಕೊಂಡ್ ಸಾತ್ಕೊಂತ ಹೋಯ್ತು ನೋಡತ್ತ ಮಮ್ಮರಿ.
ಬಾಳ್ ಕಟ್ ಆ?
ಇನ್ಮೇಲೆ ಯಾರ್ದೇ
ನಡಿ ನಾ ಹೋಗಮ್ಮಿ. ದ್ವಾಪರ ದಾಟುತ್ತಾ ನನ್ನನೇ ನೋಡಲು ನನ್ನನೇ ಸೇರಲು ಬಂದರಾಧಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನಲ ರೂಪಸಿ, ಸುಖಿ ಸುಖಿ ನಲ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ಜೇನ ದನಿಯೋಳ ನೀಲ ಕಣ್ಣೋಳ ಸಬಕೆ ಮೈ ತುಂಬಿದೆ. ಹಂಸ ನಡೆಯೋಳ ಎದೆಗೆ ಇಳಿದ ಜೀವ ಚೆಲ್ಲೆಂದಿದೆ. ಬೇರೆ ದಾರಿನೇ ಇಲ್ಲ ನನಗೆ, ನೀನ ಸಿಕ್ಕಾಗಿದೆ. ನಾನು ಹುಡುಕಿದ್ದ ನನ್ನ ನೀನೇ ಇನ್ನೇನಿದೆ.